ಎಲ್ರಿಗೂ ನಮಸ್ಕಾರ. Peaceful Path Yoga ಚಾನಲ್ಗೆ ಸ್ವಾಗತವನ್ನು ಕೋರ್ತಾ ಇವತ್ತು ನಾನು ಅರ್ಧಕಟಿ ಚಕ್ರಾಸನ ಉಸಿರಾಟದ ವ್ಯಾಯಾಮವನ್ನು ಹೇಳ್ಕೊಡ್ತೀನಿ. ಎರಡು ಕಡೆ ಮಾಡ್ಕೊಳ್ತಕ್ಕಂಥ ಇದು ಅಪೋಸಿಟ್ ಕಾಂಪ್ಲಿಮೆಂಟರಿ ಎಕ್ಸಸೈಸು. ನಮ್ಮ ಪ್ಯಾನ್ಕ್ರಿಯಾಸನ್ನು ಆ್ಯಕ್ಟಿವೇಟ್ ಮಾಡುತ್ತೆ, ನಮ್ಮ ಬೆಲ್ಲಿ ಬಟನ್ನು ಮತ್ತು ಬೆಲ್ಲಿ ಫ್ಯಾಟನ್ನು ಕರಗಿಸೋದಕ್ಕೆ ತುಂಬ ತುಂಬ ಸಹಕಾರಿ. ಬನ್ನಿ ಮಾಡ್ತಾ ಬರೋಣ. ಜೊತೆಗೆ ಸಮಸ್ಥಿತಿಯಿಂದ ನಿಮ್ಮ ಎರಡು ಕಾಲುಗಳನ್ನು ಜೋಡಿಸ್ಕೊಳ್ತಾ ತಾಡಾಸನಕ್ಕೆ ಬರಬೇಕು. ದೇಹ ನೇರ, ನಿಮ್ಮ ಎದೆಯನ್ನು ಮೇಲೆತ್ತಿ ನಿಮ್ಮ ಬಲಗೈಯನ್ನು ಮೇಲೆತ್ತಬೇಕು. ನಿಮ್ಮ ಬಲಹಸ್ತವನ್ನು ತಿರುಗಿಸಿ ಮತ್ತೆ ಕೈಯನ್ನು ಮೇಲೆ ತಂದು ಸ್ವಲ್ಪ ಕೈಯನ್ನು ಮೇಲೆತ್ಕೊಳ್ಬೇಕು. ಉಸಿರನ್ನು ಪಡ್ಕೊಳ್ತಾ ನೋಡಿ, ದೀರ್ಘವಾಗಿ ಉಸಿರನ್ನು ಪಡ್ಕೊಳ್ತಾ ನಿಮ್ಮ ದೇಹವನ್ನು ಸಾಧ್ಯ ಆದಷ್ಟು ಒಂದು ಪಾರ್ಶ್ವಕ್ಕೆ ಒರಗಿಸ್ಬೇಕು. ಮತ್ತೆ ಉಸಿರನ್ನು ಬಿಡ್ತಾ ನಿಧಾನವಾಗಿ ಮೇಲೆ ಬರಬೇಕು. Inhale deeply, exhale deeply, inhale deeply, exhale deeply. ನೋಡಿ, ಈಗ ಸೇಮ್ ಸ್ಥಿತಿಯಲ್ಲಿ ಆಪೋಸಿಟ್ ಕಾಂಪ್ಲಿಮೆಂಟ್ರಿ ನಿಮ್ಮ ಎಡಗೈನ ಮೇಲೆತ್ತಿ ಹಸ್ತವನ್ನು ತಿರುಗಿಸ್ಬೇಕು. ಮತ್ತೆ ಕೈಯನ್ನು ಮೇಲೆ ತಂದು ನಿಮ್ಮ ಕೈಯನ್ನು ಒತ್ತಡ ಮಾಡಿ ದೀರ್ಘವಾಗಿ ಉಸಿರನ್ನು ಪಡ್ಕೊಳ್ತಾ ನಿಮ್ಮ ಬಲಭಾಗಕ್ಕೆ ಬಾಕೊಳ್ಬೇಕು. Exhale deeply, ದೀರ್ಘವಾಗಿ ಉಸಿರನ್ನು ಪಡ್ಕೊಳ್ಳಿ. ದೀರ್ಘವಾಗಿ ಉಸಿರನ್ನು ಹೊರಹಾಕುತ್ತಾ ಮೇಲೆ ಬನ್ನಿ. ದೀರ್ಘವಾಗಿ ಉಸಿರನ್ನು ಹೊರಹಾಕುತ್ತಾ ಹೀಗೆ ಪ್ರತಿನಿತ್ಯ 10 ಉಸಿರಾಟದ ಜೊತೆಗೆ ಅರ್ಧಕಟಿ ಚಕ್ರಾಸನವನ್ನು ಮಾಡ್ಕೊಳ್ತಾ ನಮ್ಮ ದೇಹದಲ್ಲಿನ ಕೊಬ್ಬಿನಾಂಶವನ್ನು ಕರಗಿಸೋಣ ಅಂತ ಹೇಳ್ತಾ ಎಲ್ರಿಗೂ ವಂದನೆ.